Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನಂದರೆ ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ. ನೀವು ನೋಡ್ಬೋದು ನೋಡಿ, ಅಜ್ಜಿ ಮನೆ ಇದು. ಸೊ ಒಳಗೋಗೋಣ, ಅಜ್ಜಿನ ಮಾತಾಡ್ಸೋಣ ಬನ್ನಿ. ನೋಡಿ ನಮ್ಮ ಅಜ್ಜಿ. ಏನಮ್ಮ ಚೆನ್ನಾಗಿದ್ಯಾ? ಹಾಂ,
ಯಾರು?
ಮಾತಾಡೋ. ನಾನೇ
ಅಯ್ಯೋ,
ನಮ್ಮ ಅಜ್ಜಿ ಇವರು, ಅಮ್ಮ ಅವರ ಅಮ್ಮ, ನನ್ಗೆ ಅಜ್ಜಿ. ನಾನು ಹುಟ್ಟಿದ್ದರಿಂದ ಬೆಳೆದಿದ್ದೆಲ್ಲ ಇಲ್ಲೇ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ. ಸೊ ಇದೇ ಮನೇಲಿ ನಾನು ಇದ್ದಿದ್ದು ಚಿಕ್ಕವಳಿದ್ದಾಗಿಂದ ಟಿಲ್ ಫಿಫ್ತ್ ನಾನಿಲ್ಲೇ. ಫುಲ್ ಮನೆ ತೋರಿಸ್ತೀನಿ. ಫಸ್ಟ್ ಅಜ್ಜಿ ಜೊತೆ ಮಾತಾಡೋಣ. ಚೆನ್ನಾಗಿದ್ಯಾ? ಮಾತಾಡು, ಹೇಗಿದ್ಯಾ?
ಯಾರು?
ನೀನೇ ಮಾತಾಡು.
ಅಯ್ಯೋ, ಅದ್ರೊಳಗೆ ಯಾರು ಅವ್ರು?
ಕೂಲ್, ನಾನು ಹೇಳ್ತೀನಿ. ಸ್ಟಾಪ್. ಹೆಂಗಿದ್ಯಮ್ಮ?
ಹಾಂ, ಹೆಂಗಿದ್ದೀನಿ? ಚೆನ್ನಾಗಿದ್ದೀನಿ ಕಣವ್ವ.
ಚೆನ್ನಾಗಿದ್ಯಾ?
ಹಾಂ.
ಸರಿ, ಆರೋಗ್ಯವಾಗಿರು. ನೋಡಿ, ಇದು ನಮ್ಮ ಅಜ್ಜಿ ಆಯ್ತಾ. ನೆಕ್ಸ್ಟ್ ಇರಿ ಒಳಗೋಣ. ಇರಿ, ನಾನು ನಿಮ್ಗೇನೋ ತೋರಿಸ್ತೀನಿ, ನೋಡ್ಬೋದು ನೀವು. ಇಲ್ಲಿ ನೋಡಿ ಹೇಗಿದೆ ನನ್ನ ಫೋಟೋ ನೋಡಿ. ಆ್ಯಕ್ಚುಲ್ ಆಗಿ ಗುರ್ತೇ ಸಿಗಲ್ಲ, ನಾನೇ ಇದು. ಇದು ನಾನು. Then ನೋಡಿ, ಇನ್ನೊಂದು ಫೋಟೋ ತೋರಿಸ್ತೀನಿ ನಿಮಗೆ. This is also me. ಇದು ಕೂಡ ನಾನೇ. ಇದು ನೆಕ್ಸ್ಟ್, ಇದು ಒಂದು ಪೋರ್ಷನ್ ಆದರೆ ನೆಕ್ಸ್ಟ್ ಪೋರ್ಷನ್ ಇದು ಬರುತ್ತೆ ನೋಡಿ. ಇಲ್ಲಿ ಹುಳು ಎಲ್ಲ ಸಾಕ್ತಾರೆ, ರೇಷ್ಮೆ ಹುಳ ಬರುತ್ತಲ್ಲ ಅದನ್ನೆಲ್ಲ ಸಾಕ್ತಾರೆ. ಸೊ ಇದು ಇದರಲ್ಲಿ ಇಟ್ಟಿ ಸಾಕೋದು ರೇಷ್ಮೆ ಹುಳ ಎಲ್ಲ. ಇದು ರೇಷ್ಮೆ ಹುಳ ಇಡೋದು. ಇದು ಪೂಜೆ ಮಾಡ್ತಾರೆ. ಸೊ ಇದು ರಾಗಿ, ರಾಗಿ ಭತ್ತ, ಭತ್ತ ರಾಗಿ ಅಲ್ಲ ಭತ್ತ, ಆಚೆ ಇದ್ದಿದ್ದು ರಾಗಿ. ಓಕೆನಾ? Then ನೀವು ನೋಡ್ಬೋದು, ಇಲ್ಲಿದೆ ನಮ್ಮ ತಾತ ಫೋಟೋ. ನೋಡಿ ನೋಡಿ, ಇಲ್ಲಿ ನಮ್ಮ ತಾತ ಫೋಟೋ ಇದು. ಇದು ನೆಕ್ಸ್ಟ್ ಪೋರ್ಷನ್, ಇದು ಎರಡನೇ ಪೋರ್ಷನ್ ಆಯಿತು. ಈಗ ನೆಕ್ಸ್ಟ್ ಪೋರ್ಷನ್, ಇದು ಥರ್ಡ್ ಪೋರ್ಷನ್ ಆಫ್ ಮನೆ. ಅಲ್ಲಿ ತುಂಬ ಧೂಳಿದೆ ಅಂದ್ಬಿಟ್ಟು ಅಮ್ಮ ಹೋಗ್ಬೇಡ ಅಂತಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ಅದನ್ನು ಲೇಟರ್ ಆನ್. ಇದಿದೆ ನಮ್ಮ ಅಜ್ಜಿ ಮನೆ. ಓಕೆನಾ? Thank you, thank you for watching. ಇದೇ ಥರ ನನ್ನ ವೀಡಿಯೋಸ್ಗೋಸ್ಕರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. At Hema Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, bye.